Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ? ನಾನು ಆರಾಮದೇನು ನೋಡ್ರಿ. ಇವತ್ತಿನ ದಿನ ಹೆಂಗಿರ್ತೈತಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನನಗೂ. ಬರೀ ಇವತ್ತು ನಾವು ಅಮಾವಾಸ್ಯೆ ದಿನ ವ್ಲಾಗ್ ಮಾಡಕತ್ತೇನೆ ರೀ. ಹೆಂಗಿರ್ತೈತಿ ಏನು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಬೆಳಿಗ್ಗೆ ಎದ್ದು ಕೂಡಲೇ ನಾ ಇಲ್ಲಿ ಕಸ್ಗಳು ಹೊಡ್ಕೊಳ್ಳೋದ ಮತ್ತು ಪರ್ಚಿ ಒರೆಸೋದು ಎಲ್ಲ ಮಾಡ್ಕೊಳತ್ತೇನೆ ರೀ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಐತಲ್ರಿ. ಅಮಾವಾಸ್ಯೆ ದಿನ ಇಲ್ಲಿ ನಮ್ಮಲ್ಲೇ ದೇವರಿಗೆ ನೈವೇದ್ಯ ಕೊಡ್ಬೇಕಲ್ರಿ. ಅದ್ರ ಸಂಬಂಧ ಬೆಳಿಗ್ಗೆನೇ ಎಲ್ಲ ಮಾಡ್ಕೊಂಡು ಅಂತ ನೈವೇದ್ಯ ಮಾಡ್ಬೇಕಂತ ಹೇಳಿ ಮೊದಲ ಇಲ್ಲಿ ಕಸ ಹೊಡ್ಯಾಕತ್ತೇನೆ ರೀ ನಾನು. ಈಗ ಕಸ ಹೊಡಿಯೋದೆಲ್ಲ ಮುಗಿಸಿ ಪರ್ಶಿ ಒರ್ಸಾಕತ್ತೇನೆ ರೀ. ಈಗ ಪರ್ಶಿ ಅದು ಒರೆಸಿ ಒಂದು ಸ್ವಲ್ಪದ ಆರಾಕ್ ಬಿಡ್ತೇನೆ ರೀ ಅದನ್ನು. ಆಮೇಲೆ ಇನ್ನೂ ಇವರೆಲ್ಲ ಒಳಗೆ ಮಲಗಿದಾರಲ್ರಿ, ತುಳ್ದಾಡೋರದು ಯಾರು ಇಲ್ರಿ ಈಗ. ಈಗ ಅದು ಕ್ಲೀನಾಗಿ ಒಣಗಿ ಬಿಡ್ತೈತೆ ರೀ. ಅದೆಲ್ಲ ಒಣಗುವಷ್ಟ್ರಾಗ ನಾ ಎಲ್ಲ ಸ್ನಾನ ಮಾಡ್ಕೊಂಬರ್ತೇನೆ ರೀ. ನಾ ಸ್ನಾನ ಮಾಡ್ಕೊಂಬಂದು ಇಲ್ಲಿ ಹೊರ್ಸ್ಲಿಕ್ಕೆ ಪೂಜೆ ಮಾಡಿದ್ದೇನೆ ರೀ. ಆಮೇಲೆ ರಂಗೋಲಿನೂ ಹಾಕಿದ್ದೇನೆ ರೀ. ಯಾಕೆ ಜಾಸ್ತಿ ರಂಗೋಲಿ ಹಾಕೋದಿಲ್ಲ ಅಂದ್ರೆ ರೀ, ನಾನು ನಮ್ಮ ಸಾಯಿಶ್ ಅದಾನಲ್ರಿ, ಅವ ಬರೀ ರಂಗೋಲಿ ಬಾಯಾಗ ಹಾಕೋದು ಮಾಡ್ತಾನೆ ರೀ. ಅಲ್ಲಿ ಒಂದು ಸ್ವಲ್ಪ ಎಲ್ಲಾರ ಇದ್ದು ಮಾಡಿತ್ತು ಅಂದ್ರೆ ಅದನ್ನು ತೊಗೊಂಡು ಪಟ್ನ ಬಾಯಾಗ ಹಾಕೊಂಡ್ಬಿಡ್ತಾನೆ ರೀ. ಅದಕ್ಕೆ ಜಾಸ್ತಿ ಇನ್ನೂ ರಂಗೋಲಿ ಹಾಕೋದಿಲ್ಲ ರೀ ನಾನು, ಡೈಲಿನೂ ಹಾಕೋದಿಲ್ಲ ರೀ. ಈಗ ನೀರು ತುಂಬ್ಕೊಳಕ್ಕೆ ಕೆಳಗೆ ಹೋಗಿ ನೀರು ತೊಗೊಂಡು ಬನ್ನಿರಿ. ನೋಡಿರಿ ಹೊರಗಿನ ಹೆಂಗೆ ನಸಕೈತೆ ಅಂತ ಹೇಳಿ, ಜುಮ್ ಜುಮ್ ನಸಕೈತ್ರಿ. ಇನ್ನ ಮಳೆ ರಾತ್ರಿ ಎಲ್ಲ ಫುಲ್ ಮಳೆ ಆಗೈತ್ರಿ. ಗಾಡಿಗಳೆಲ್ಲ ನೋಡ್ರಿ ಹೆಂಗೆ ನೆನೆದವ ಮನಿದ. ಫುಲ್ ಕೆಳಗೆಲ್ಲ ಹಸಿ ಆಗಿಬಿಟ್ಟಿತ್ರಿ. ಆ ಕಡೆ ರೋಡೆಲ್ಲ ಫುಲ್ ರಾಡಿ ರಾಡಿ ರಟ್ಟ ಆಗಿಬಿಟ್ಟಿತ್ರಿ. ಇವ್ರು ಅನ್ನಕತ್ತಿದ್ರಿ, ನೀ ಕೆಳಗೆ ಹೋಗಿ ನೋಡಿಲ್ಲ, ಆಮೇಲೆ ಫುಲ್ ರಾಡಿ ಎಲ್ಲ ರಟ್ಟ ಆಗಿಬಿಟ್ಟಿದಿ ಅಂಥೇಳಿ. ತಾಜಾ ನೀರು ತೊಗೊಂಬಂದ ಇಲ್ಲಿ ಬ್ಯಾಳಿ ಕುಕ್ಕರ್ಗೆ ಹಚ್ಚೇನ್ರಿ. ನೋಡ್ರಿ ಇಲ್ಲಿ ಬ್ಯಾಳಿ ಸೈಡ್ಗೆಲ್ಲ ಹೆಂಗೆ ಚೆಲ್ಲೈತಿ. ಇದು ಹೆಂಗೆ ಉಕ್ಕಿ ಚೆಲ್ಲಬಾರ್ದಂಗೆ ಏನಾರು ಟಿಪ್ಸ್ ಇದ್ರೆ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಆ ಕಡೆ ಬ್ಯಾಳಿ ಕುದಿಯಾಕಿಟ್ಟ ಈ ಕಡೆ ಪೂಜೆ ಮಾಡ್ಕೊಂಡೇನ್ರಿ ನಾನು. ಪೂಜೆ ಮಾಡ್ಕೊಂಡು ಆದ್ಮೇಲೆ ಅಂತ ಅಡುಗೆ ಮಾಡ್ಬೇಕಂತ ಹೇಳಿ ಬ್ಯಾಳಿ ಕುದಿತನ ಪೂಜೆ ಮಾಡಾಕತ್ತೀನಿ ರೀ. ಈಗ ಪೂಜೆನೂ ಎಲ್ಲ ಮುಗೀತ್ರಿ. ಈ ಕಡೆ ಕುಕ್ಕರ್ನ್ಯಾಗ ಬ್ಯಾಳಿ ಕುದಿಯಾಕಿಟ್ಟಿದ್ದೆ ಅಲ್ರಿ, ಅದೊಂದು ಸ್ವಲ್ಪ ಇನ್ನೂ ಬ್ಯಾಳಿ ಬಿರುಸು ಬಿರ್ಸಿದ್ದು ರೀ. ಅದಕ್ಕೆ ಒಂದು ಸ್ವಲ್ಪ ಬೊಗಣ್ಯಾಗ ಹಾಕಿ ಬ್ಯಾಳಿ ಕುದಿಸ್ಬೇಕಂಥೇಳಿ ಮತ್ತೊಂದು ಸ್ವಲ್ಪ ಕುದ್ಸಾಕತ್ತೇನೆ ರೀ. ಇಲ್ಲಿ ಕಾಯಿಪಲ್ಯ ಮಾಡ್ಕೋಬೇಕಂತ ಹೇಳಿ ಮೊಳಕೆ ಕಾಳೆಲ್ಲ ಹುರಿದಿಟ್ಟಿದ್ದೆ ರೀ, ಅದು ಕಾಯಿಪಲ್ಯ ಮಾಡ್ಕೊಳತ್ತೇನೆ ರೀ. ಬ್ಯಾಳಿ ನೋಡಿರಿ ಒಂದು 80% ಕುದ್ದೈತ್ರಿ, ಇನ್ನೂ 20% ಕುದಿಬೇಕ್ರಿ ಅದು. ಈ ಕಡೆ ಕಾಯಿಪಲ್ಯಕ್ಕೆ ಹಾಕೊಳತ್ತೇನೆ ರೀ. ಮೊಳಕೆ ಕಾಳ್ದು ನಮ್ಮ ಮನ್ಯಾಗ ಎಲ್ಲರಿಗೂ ಜಾಸ್ತಿ ಇಷ್ಟ ಆಗ್ತೈತೆ ರೀ. ವಾರದಾಗ ಒಂದು ಎರಡು ಸಲ ಆದರೂ ಇದಿರ್ತೈತೆ ರೀ ಕಾಯಿಪಲ್ಯ. ನಮ್ಮ ಹರ್ಷಿತ್ಗೆ ಇಷ್ಟ ರೀ ಇದು ಕಾಯಿಪಲ್ಯ. ಸೋಮವಾರದನ ಜಾಸ್ತಿ ಮೊಳಕೆ ಕಟ್ಟಿದ ಕಾಳು ತರ್ತೇವೆ ರೀ ನಾವು. ಉಳ್ದಿದ್ದು ಕಾಯಿಪಲ್ಯ ಎಲ್ಲ ಒಂದು ಸ್ವಲ್ಪ ಕಡಿಮೆ ತರ್ತೇವೆ, ಯಾಕಂದ್ರೆ ತಿನ್ನಂಗಿಲ್ಲಲ್ರಿ.
ಇಲ್ಲಿ ನೋಡ್ರಿ, ಬ್ಯಾಳಿ ಎಲ್ಲ ಕುದಿಸಿ ಹೂರ್ಣ ಮಾಡಿ ಆಮೇಲೆ ಕಡಬ ಮಾಡ್ಕೊಂಡೇನಿ ರೀ ನಾನು. ಮೊದ್ಲು ಎಲ್ಲ ಚಪಾತಿ ಕಾಯಿಪಲ್ಯ ಅದು ಮಾಡಿ ಕಟ್ಟಿ ಅವ್ರನ್ನ ಅಂಗಡಿಗೆ ಕಳಿಸಿದ್ದೆ ರೀ. ಯಾಕಂದ್ರೆ ಇದೆಲ್ಲ ಮಾಡ್ಬಿಡ್ದ ಲೇಟ್ ಆಗ್ತೈತಿ ಅಂತ ಹೇಳಿ ಮೊದಲು ಅವ್ರನ್ನ ಕಳಿಸಿದ್ದೆ ರೀ ನಾನು. ಆಮೇಲೆ ನಿವದಿಗೆ ಕಡಬ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಈಗ ಮಾಡ್ಕೊಳಕತ್ತೇನೆ ರೀ ಅವ್ರು ಹೋದ್ಮೇಲೆ. ಮೊದಲೆಲ್ಲ ಕೆಳಗೆ ಕುತ್ಕೊಂಡು ಅದು ಎಲೆ ಮಾಡಿ ಕಡಬ ಮಾಡ್ಕೊಂಡೇನಿ ರೀ. ಈಗ ಕರ್ಕೊಳಕತ್ತೇನೆ ರೀ ಅದನ್ನು. ನೋಡ್ರಿ, ಈಗ ಕಡಬ ಮಾಡಿ ಕರ್ಕೊಂಡೇನಿ ರೀ ನಾನು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತಂದ್ರೆ ತೆಗೆದು ಬಿಡ್ಬೇಕು ರೀ ಅದು. ಮತ್ತು ಭಾಳ ಕಲರ್ ಕಪ್ಪಾಯ್ತಂದ್ರೆ ಅವು ತಿನ್ನಕ್ಕೆ ಅಷ್ಟು ಸರಿ ಹತ್ತಂಗಿಲ್ಲ ರೀ. ಅದಕ್ಕೆ ಈಗ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂತಂದ್ರೆ ತೆಗೆದು ಬಿಡ್ಬೇಕು ರೀ ಅದು. ಈಗ ನೋಡ್ರಿ, ನಾ ಎಷ್ಟು ಕಲರ್ ತಕ್ಕೊಳಕತ್ತೇನೆ ರೀ. ಈಗ ಅದ ಎಣ್ಣಿದಾಗ ಶಾಂಡ್ಗಿ ಅಷ್ಟು ಕರ್ಕೋಬೇಕಂತ ಹೇಳಿ ಶಾಂಡ್ಗಿ ಕರ್ಕೊಳಕತ್ತೇನೆ ರೀ. ನೋಡ್ರಿ, ಶಾಂಡ್ಗಿ ಫುಲ್ ಅಶ್ಕೆದೆಲ್ಲ ಒಂದು ಹಾಕಬೇಕಾದ್ರೆ ಇಷ್ಟು ಎಣ್ಣೆ ಬೇಕ್ರಿ ಇದಕ್ಕೆ. ಸಣ್ಣ ಸಣ್ಣ ಬೊಗಣ್ಯಾಗ ಕರ್ಕೋಬೇಕಂದ್ರೆ ಆಗೋದೇ ಇಲ್ರಿ ಇದು, ಮುರಿದು ಕರ್ಕೋಬೇಕಾಗ್ತೈತೆ ರೀ. ನಮ್ಮ ಹುಡುಗರಿಗೆ ಫುಲ್ ದೊಡ್ಡ ಶಾಂಡ್ಗಿನ ಬೇಕಾಗ್ತಾವ್ರಿ. ಹಿಂಗೆ ಮುರಿದು ಕೊಟ್ರೆ ಅವ್ರು ತಿನ್ನಕ್ಕೆ ತೊಗೊಳಂಗಿಲ್ಲ ರೀ. ಅದಕ್ಕೆ ಅವ್ರಿಗೆ ಹಿಂಗೆ ಹುರಿದು ಕೊಡ್ಬೇಕು ರೀ ದೊಡ್ಡ ದೊಡ್ಡನ. ಈಗ ಇದ್ರಾಗ ಶಾಂಡ್ಗಿ ಹುರಿಯಾಕತ್ತೇನೆ ರೀ ನಾನು, ನಿವದಿಗೆ ಆಯಿತು ಮತ್ತು ಹುಡುಗರಿಗೆ ತಿನ್ನಾಕು ಆಯಿತು ಅಂತ ಹೇಳಿ. ನೋಡ್ರಿ, ಅದು ಎಣ್ಣೆಗೆ ಹಾಕೋಣ ಎಷ್ಟು ದೊಡ್ಡದಾಯ್ತು ಅಂತ ಹೇಳಿ. ಅದ್ರಾಗ ಇನ್ನೊಂದು ಸ್ವಲ್ಪ ಸಂಜಿಗೆ ಆಗುವಷ್ಟು ಕರ್ದು ಇಟ್ಕೊಂಡ್ರೆ ಆಯ್ತು ಅಂಥೇಳಿ ಮತ್ತೊಂದು ಸ್ವಲ್ಪ ಕರ್ಕೊಳಕತ್ತೇನೆ ರೀ. ಮತ್ತು ಸಂಜಿಗೆ ಅಷ್ಟಕ್ಕೆ ಎಣ್ಣೆ ಕಾಯಕ್ಕೆ ಇಡಬೇಕಾಗ್ತೈತೆ ರೀ. ಈಗೆಲ್ಲ ತೊಳೆದ ಕ್ಲೀನ್ ಮಾಡಿ ಇಟ್ಟಿರ್ತೈತೆ ರೀ. ಮತ್ತು ಸಾಯಂಕಾಲ ಹುಡುಗರು ಶಾಂಡ್ಗಿ ಬೇಡ್ದು ಅಂದ್ರೆ ಮತ್ತು ಕರ್ಕೋತ ನಿಲ್ಬೇಕಾಗ್ತೈತೆ ರೀ. ಅದಕ್ಕೆ ಈಗ ಎಲ್ಲ ಕರ್ಕೊಳಕತ್ತೇನೆ ರೀ. ದೊಡ್ಡ ಶಾಂಡ್ಗಿ ಒಂದು ಸ್ವಲ್ಪ ಕರ್ಕೊಂಡ್ರಿ. ಇವ ನಮ್ಮ ಸಾಯಿಶಿಗೆ ಇವು ಭಾಳ ಇಷ್ಟ ಆಗ್ತಾವೆ ರೀ ಕೊಂಡ್ತಂದದ್ದು. ಅದಕ್ಕೆ ಅವನು ಒಂದು ಸ್ವಲ್ಪ ಕರ್ಕೊಂಡ್ರಿ. ಆಮೇಲೆ ಈಗ ನೋಡಿರಿ, ಅಡುಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಂಡೆ ಎಲ್ಲ ತೊಳೆದಿಟ್ಟೀನಿ ರೀ. ಈಗ ಟೈಮ್ 10 ಗಂಟೆ ಆಗೈತೆ ರೀ. ಇನ್ನು ನಾವು ದೇವ್ರಿಗೆ ಹೋಗ್ತೇವೆ ರೀ. ನಿವದಿ ಎಲ್ಲ ತೊಗೊಂಡು ಬರೀ ದೇವ್ರಿಗೆ ಹೋಗಿ ಬರೋಣ.
ಇಡ ಬೇರೆ ವೈನು ಪಿಶ್ವೆ. ನಿವದಿದ್ ಪಿಶ್ವೆ ತಗೋ, ನಿವದಿದ್ ಪಿಶ್ವೆ ತಗೋ.
ಎಲ್ಲಿ ಇವಾಗ ಇದನ್ನ ತಗೋರಿ.
ಹಾಂ.
ಎಲ್ಲೈತಿ?
ನಡ್ರಿ, ಮುಂದೆ ಬರ್ತೀನಿ.
ಅಮ್ಮ, ಎಲ್ಲೈತಿ?
ಹ್ಞೂ.
ಎಲ್ಲಿ?
ಏನಿಲ್ಲ, ಉದ್ಕಡಿ ಕಾಯಿ ನಿವದಿ. ಪಾಪನೂ ಬರ್ತೈತಿ ನಡಿ. ಚಪ್ಪಲ್ ಹಾಕೋ ನಡಿ, ಚಪ್ಪಲ್ ಹಾಕೋ ನಡಿಯ. ಹಗು ಬಾ. ತಾತ ಇಲ್ಲಲ್ಲೇ. ಹ್ಞೂ ಹ್ಞೂ ಹಾಂ, ಸೈಶ್, ನಿನ್ನೂ ಎಲ್ಲ ಚಪ್ಪಲ ಇಲ್ಲಿದ ಅವಳ ಕಿಟಕಿಯಾಗ. ನಡಿ ಹೋಗುನು, ನಡ್ಲ. ಹ್ಞೂ. ಹ್ಞೂ. ಚಪ್ಪಲ್ ಇಲ್ಲೇ ಕಳಿ ಮುಂದೆ ಮುಂದೆ ಕಳಿ. ಹಾ, ಆರಾಮಲ್ಲ ನೀನು? ಹಾ, ಗೊತ್ತು. ನಿಮ್ಮ ಹುಡುಗರು
ಹಾಯ್ ಹಾಯ್ ಮಾಡು, ಹಾಯ್ ಮಾಡು ಇನ್ನೊಂದ್ಸಲ. ಹಾಯ್ ಹಾಯ್ ಮಾಡಿ ಹಿಂಗ.
याचा पॅन चले ना.
ಇಲ್ಲೇ ದೇವರಿಗೆ ನಿವೇದಿ ಕೊಟ್ಟು ಬಂದು ಕಾಯಿ ಒಡ್ಸ್ಕೊಳಕತ್ತೀವ್ರಿ. ಇನ್ನು ಕಾಯಿ ಒಡ್ಸ್ಕೊಂಡ ಮನೆಗೆ ಹೋಗ್ತೇವ್ರಿ. ಹಾಂ, ಏನು ತಗೊಂಡಿಯ?
ನಾ ತೆಗಿತಾನಿಲ್ಲ. ಬಾ, ಬರ ಬರ. ಅಲ್ಲಿ ಅಣ್ಣಂತಕ್ ಮಕ್ಕಳೋಗಿ ಹೋಗಿ ಜುಜು ಮಾಡು. ಜಗಳಾಡ್ಬೇಡ್ರಿ, ಅಣ್ಣನ್ ಬಡಿಬೇಡ.
ದೇವ್ರಿಗೆ ಹೋಗಿ ಬಂದಾದ್ಮೇಲೆ ಊಟ ಅದ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತೇಳಿ ಮಲ್ಕೊಂಡ್ರ ರೀ. ಇವರಿಬ್ಬರು ಸಿಕ್ಕಾಪಟ್ಟೆ ದನಗಿ ಹಾಕಕತ್ತಿದ್ರು ರೀ. ಒಂದು ಸ್ವಲ್ಪ ಮಲ್ಕೋರಿ, ಬೆಳಗ್ಗೆ ಲಘು ಎದ್ದೇರಿ ಅಂತಂದ್ರೆ ಮಲ್ಕೋರಾಗಿರ್ರಿ. ನೋಡ್ರಿ ಇಲ್ಲಿ ಎಷ್ಟು ದುಂಬಡಿ ಹಾಕಾಕತ್ತಾರ ಅಂತ ಹೇಳಿ. ನಮ್ಮ ಸಾಯಿಶ್ ಅಂತೂ ನಿಂತ ಕಡೆ ನಿಲ್ಲಂಗಿಲ್ಲ ರೀ, ಅಷ್ಟು ಓಡಾಡ್ತಾನೆ ರೀ. ಅವ್ರ ಅಣ್ಣನ ಜಗಳ ತೆಗೆದು, ಬಡಿಯೋದು, ಚುಟ್ಟುದು ಎಲ್ಲ ಮಾಡ್ಕೋತ ತಿರ್ಗಾಡ್ತಾನೆ ರೀ. ಅವಂಗ ಲಘುಟ ನಿದ್ದಿನ ಬರಂಗಿಲ್ಲ ರೀ. ಅವ್ರನ್ನ ಮಧ್ಯಾಹ್ನ ಮಲಸ್ಬೇಕಾದ್ರೆ ಸಾಕಾಗಿ ಹೋಗ್ತೈತೆ ರೀ, ಅಷ್ಟು ಕಾಡ್ತಾನೆ ರೀ ಮಲ್ಕೊಳಕ್ಕೆ. ಬಟ್ ನೈಟ್ ಅಂತೂ ಫುಲ್ 9 ಗಂಟೆಗೆ ಮಲಗಿದಂದ್ರೆ ಬೆಳಗ್ಗೆ 8 ಗಂಟೆ ತನಕ ಏಳಂಗಿಲ್ಲ ರೀ ಒಟ್ಟು. ಯಾವಾಗಲೇ ಆರಾಮಿರಲಿಲ್ಲ ಮಾಡಿಲ್ಲ ಅಂದ್ರೆ ಅಷ್ಟೇ ಒಂದು ಸ್ವಲ್ಪ ನಿದ್ದೆ ಮಾಡಕ್ಕೆ ಹಠ ಮಾಡ್ತಾನೆ ರೀ. ಇಲ್ಲಾಂದ್ರೆ ರಾತ್ರಿ ಫುಲ್ ನಿದ್ದೆ ಮಾಡ್ತಾನೆ ರೀ. ಕಡೆಗೆ ಹಂಗು ಹಿಂಗು ಮಾಡಿ ಇವ್ರನ್ನ ಮಲಿಸಿ ಎಬ್ಸದ್ರಾಗ ಟೈಮ್ 4 ಗಂಟೆ ಆಗೇ ಹೋಗಿತ್ತು ರೀ. ಆಮೇಲೆ ಹರ್ಷಿತ್ಗೆ ಒಂದು ಸ್ವಲ್ಪ ಅಸೈನ್ಮೆಂಟ್ ಎಲ್ಲ ಕೊಟ್ಟಿದ್ದರು ರೀ, ಅದು ಬರ್ಸೋದಿತ್ತು ರೀ. ಇದು ಮ್ಯಾಥ್ಸ್ ಮಾಡ್ಸಾಕತ್ತೇನೆ ರೀ ಈಗ ನಾನು, ಮಾಡಿ ಮುಗ್ಸಿದಾನ ರೀ ಈಗೆಲ್ಲ.
ಮುಗೀತು ಪುಟ್ಟ ಎಲ್ಲ?
ಅಮ್ಮ, ಎಲ್ಲ ಫಿನಿಶ್ ಆಯ್ತು.
ಆಯಿತು.
ನೀ.
ಈಗ ಇವ್ರಿಗೆಲ್ಲ ಒಂದು ಸ್ವಲ್ಪ ಹಾಲದು ಕಾಶಿ ಕೊಟ್ಟು, ಹಾಲ ಬಿಸ್ಕಿಟ ತಿನ್ನಿಸಿ, ಆಮೇಲೆ ಕೆಳಗೆ ಆಡಕ್ಕೆ ಕರ್ಕೊಂಡು ಹೋಗ್ಬೇಕ್ರಿ ಇನ್ನು. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.